ಆಗಲೇಬೇಕು, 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 ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಗ್ರಾಮ ಸಹಾಯಕರ ಹೋರಾಟಕ್ಕೆ, ಗ್ರಾಮ ಸಹಾಯಕರ ಹೋರಾಟಕ್ಕೆ.
ದೇವರಾಜ್ ಅಂತ ರಾಜ್ಯಾಧ್ಯಕ್ಷರು, ಗ್ರಾಮ ಸಹಾಯಕರ ಸಂಘ ಬೆಂಗಳೂರು. 46 ವರ್ಷಗಳಿಂದ ಕಂದಾಯ ಇಲಾಖೆಯಲ್ಲಿ ನಾವು ಸೇವೆ ಸಲ್ಲಿಸ್ತಾ ಬಂದಿದ್ದೇವೆ. ಇವತ್ತು ನಮ್ಮ ಮೂಲ ಬೇಡಿಕೆ ಡಿ ದರ್ಜೆ ನೌಕರರಾಗಿ ಸರ್ಕಾರ ಪರಿಗಣಿಸಬೇಕು, ಒಂದು ಸೇವಾ ನಿಯಮಾವಳಿ ಗ್ರಾಮ ಸಹಾಯಕರಿಗೆ ರೂಪಿಸಬೇಕು. ಇವತ್ತು ಹಿರಿಯರು ಹಲವಾರು ಗ್ರಾಮ ಸಹಾಯಕರು ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ನಮ್ಗೆ ಯಾವುದೇ ಸವಲತ್ತಿಲ್ಲ. ಇವತ್ತು ರಾಜ್ಯದಲ್ಲಿ ಮುಖ್ಯ ವಾಹಿನಿಯಲ್ಲಿ ಇರ್ತಕ್ಕಂಥವ್ರು ಕಂದಾಯ ಇಲಾಖೆಯಲ್ಲಿ ಗ್ರಾಮ ಸಹಾಯಕರು. ಇವತ್ತು ನಾವು ತೋಟಿ ತಳ್ಳುವರ ಮಕ್ಕಳು. ಇವತ್ತು ಗ್ರಾಮ ಆಡಳಿತಾಧಿಕಾರಿಗಳ ಕೈ ಕೆಳಗಡೆ ಕೆಲಸ ಮಾಡ್ತಕ್ಕಂಥವ್ರು ಗ್ರಾಮ ಸಹಾಯಕರು. ಇವತ್ತು ಜನನ ಮರಣದಿಂದ ಹಿಡಿದು ಒಂದು ಪಾಣಿ ಇಮ್ಯುಟೇಷನ್ನು, ಒಂದು ವೃದ್ಧಾಪ್ಯ ವೇತನ, ಇವತ್ತು ಏನು SSY ಇರ್ಬೋದು, ಮತ್ತು ಬೆಳೆ ಸಮೀಕ್ಷೆಯಲ್ಲಿ ಪ್ರಾಮಾಣಿಕವಾಗಿ ಬಿಸಿಲು ಮಳೆ ಗಾಳಿ ಅನ್ನೋದೇ ಈ ಹಾವು ಚೇಳು ಆನೆ ಇವುಗಳೆಲ್ಲ ಕಾಟ ತಪ್ಪಿಸ್ಕೊಂಡು ಸರ್ವೆ ಮಾಡಿ ಬೆಳೆಯಲ್ಲಿ ಮುನಿಯಪ್ಪನೇನು ಬೆಳೆದವನೆ, ತಿಮ್ಮಪ್ಪನೇನು ಬೆಳೆದವನೆ ಅಂತ ಸರ್ಕಾರಕ್ಕೆ ಮಾಹಿತಿ ಕೊಡೋನೆ ಗ್ರಾಮ ಸಹಾಯಕ ಮೂಲ. ಇವತ್ತೊಂದು ದಿವಸ SFI ಇದು ಡ್ಯೂಟಿ ಕೂಡ ಮಾಡ್ತೀವಿ ಚುನಾವಣೆ ಸಂದರ್ಭದಲ್ಲಿ. ಇವತ್ತು ನೀವೆಲ್ಲ ಮಾಧ್ಯಮದವರು, ಪತ್ರಿಕಾ ವರದಿಗಾರರು ನೋಡಿದಿರಿ, ಗ್ರಾಮ ಸಹಾಯಕರು ಕಂದಾಯ ಇಲಾಖೆಯಲ್ಲಿ ಯಾವ ಥರ ಚುನಾವಣೆ ಕೆಲಸ ಮಾಡ್ತಾರೆ ಅಂತ. ಯಾವುದೇ ಸವಲತ್ತಿಲ್ಲ, ಯಾವುದೇ ಒಂದು ಭತ್ಯೆ ಇಲ್ಲ, ಯಾವುದೇ ಒಂದು ವಿಮಾ ಸವಲತ್ತು ಕೂಡ ಇಲ್ಲ. ಇವತ್ತು ನಾವು 2 ತಿಂಗಳು ಹೆಂಡತಿ ಮಕ್ಕಳನ್ನ ಬಿಟ್ಟು ರಾತ್ರಿ ಹಗಲು ಆ ಸೊಳ್ಳೆಗಳ ಕಾಟದಿಂದ ಕಚ್ಚಿಸ್ಕೊಂಡು ಯಾವುದೇ ಒಂದು ಸರ್ಕಾರಿ ಸವಲತ್ತು ಪಡೆಯದೆ ನಾವು ಹಗಲಿರುಳು ಏನದೇ ನಾವು ಆ ಮತಪೆಟ್ಟಿಗೆ ಹೊರೋದ್ರಿಂದ ಹಿಡಿದು ಆ ಬಾಕ್ಸ್ಗಳು ಎತ್ತು ತಲೆ ಮೇಲೆ ಇಟ್ಕೊಂಡು ಲೋಡ್ ಮಾಡೋದ್ರಿಂದ ಹಿಡಿದು ಆವತ್ತೊಂದು ದಿವಸ ಏನು ಆ ಒಂದು ಗ್ರಾಮಕ್ಕೆ ಚುನಾವಣಾ ಕರ್ತವ್ಯಾಧಿಕಾರಿಗಳನ್ನ ರೂಟ್ ಗೈಡ್ ಅಂತೇಳಿ ಬಸ್ಗಳಲ್ಲಿ ಕರ್ಕೊಂಡು ಹೋಗಿ ಅವ್ರಿಗೆ ಶಾಲೆಯಲ್ಲಿ ಬಿಡೋದ್ರಿಂದ ಹಿಡಿದು ಆ ಶಾಲೆಯಲ್ಲಿ ಆ ಒಂದು ಸರ್ಕಾರಿ ನೌಕರರು ಏನು ಚುನಾವಣೆಗೆ ಕರ್ತವ್ಯ ನಿರ್ವಹಿಸಕ್ಕೆ ಬಂದಿರ್ತಾರೆ, ಅವ್ರಿಗೆ ಶೌಚಾಲಯದ ವ್ಯವಸ್ಥೆ ಇರ್ಬೋದು, ಕುಡಿಯೋ ನೀರು ಇರ್ಬೋದು, ಊಟ ತಿಂಡಿ ಇರ್ಬೋದು, ಎಲ್ಲ ಸವಲತ್ತುಗಳನ್ನು ಕೊಡುವವನೇ ಮೂಲ ಗ್ರಾಮ ಸಹಾಯಕ ಹಳ್ಳಿಯಲ್ಲಿ. ಯಾಕೆ ಸರ್ಕಾರ ನಮಗೆ ಮೀನಮಾಷಿ ಎಣಿಸ್ತಾ ಇದೆ? ಯಾಕೆ ನಮ್ಮ ಬೇಡಿಕೆಯನ್ನು ಕೊಡ್ತಾ ಇಲ್ಲ? ಆದ್ರಿಂದ ನಾನು ತಮ್ಮ ಮಾಧ್ಯಮದ ಮುಖಾಂತರ ಈ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ನೀವು ಸರ್ಕಾರದ ಗಮನ ಸೆಳಿಬೇಕು.
ನಾವು ಈ ಒಂದು ಬೇಡಿಕೆಯನ್ನ ಈಡೇರಿಸ್ಕೊಂಡೇ ಹೋಗ್ಬೇಕು ಅಂತೇಳಿ ನಾವು 28/2/2024ರಂದು ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಾವು ಗ್ರಾಮ ಸಹಾಯಕರು ಈ ಫ್ರೀಡಂ ಪಾರ್ಕಲ್ಲಿ ಹಮ್ಮಿಕೊಂಡಿದ್ದೇವೆ. ಆದ್ರಿಂದ ಪ್ರಮುಖವಾದ ಬೇಡಿಕೆ ಡಿ ದರ್ಜೆ ನೌಕರರಾಗಿ ಸರ್ಕಾರ ಪರಿಗಣಿಸಬೇಕು.
ಪ್ರಮುಖವಾದ ಬೇಡಿಕೆ.
ಇವತ್ತು ಡಿ ದರ್ಜೆ ನೌಕರರಾಗಿ ಪರಿಗಣಿಸಲು ಸರ್ಕಾರಕ್ಕೆ ಕಾನೂನು ಇಲಾಖೆಯಿಂದ ವರದಿಯನ್ನು ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಇವತ್ತು ನಮ್ಮಂತೆ ಒಪಿನಿಯನ್ ಬಂದಿದೆ. ಸನ್ಮಾನ್ಯ ಕಂದಾಯ ಸಚಿವರು ಸಿಎಂ ಜೊತೆ ಚರ್ಚೆ ಮಾಡಿ ಅತಿ ಶೀಘ್ರದಲ್ಲೇ ನಮ್ಮ ಒಂದು ಏನು ಈ ಬೇಡಿಕೆ ನಮಗೆ ಘೋಷಣೆ ಮಾಡಿಸಿ ನಮ್ಮ ಒಂದು ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಅಂತ್ಯ ಆಡಬೇಕು ಅಂತೇಳಿ ನಾನು ತಮ್ಮ ಮುಖಾಂತರ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ನಾನು ದೇವರಾಜು ಅಂತ, ರಾಜ್ಯಾಧ್ಯಕ್ಷರು, ಗ್ರಾಮ ಸಹಾಯಕರ ಸಂಘ.